ನನ್ನ ಮುಂದಿನ ಕಾರ್ಯಕ್ರಮ ಗಣೇಶ್ ಕಿರಣ್ ಅವರು ಕರ್ತೃ ಕೃತಿ ಪರಿಚಯ ಮಾಡಕ್ ಬರ್ತಾ ಇದ್ದಾರೆ. ಬನ್ನಿ.
ಎಲ್ರಿಗೂ ನಮಸ್ಕಾರ. ಎಷ್ಟು ಜನ ಈ ಬುಕ್ ನೋಡಿದ್ದೀರಾ ಮುಂಚೆ? ಓದಕ್ಕಾಗತ್ತಾ ಅಲ್ಲಿಂದ? ಓಕೆ ಓಕೆ ಇವರು ತುಂಬಾ ನಮಗೆಲ್ಲ ಚಿರಪರಿಚಿತರು. ಸುಧಾಮೂರ್ತಿ ಅವರು ಲೇಖಕರು. ಇದ್ರದ್ದು ಕೃತಿ ಹೆಸರು ಡಾಲರ್ ಸೊಸೆ ಅಂತ. ಇದು ಮಯೂರದಲ್ಲಿ ಧಾರಾವಾಹಿಯಾಗಿ ಮೊದಲನೇ ಬಾರಿಗೆ ಬರ್ತಾ ಇತ್ತು. ಅದನ್ನ ಆಮೇಲೆ ಪುಸ್ತಕದ ರೂಪದಲ್ಲಿ ಪ್ರಕಟ ಮಾಡಿದ್ದಾರೆ ಮೈಸೂರು ಪ್ರಕಾಶನದವರು. ಎರಡು ಸಾವಿರದಲ್ಲಿ ಮೊದಲನೇ ಮುದ್ರಣ ಆಗಿದೆ. ಅಲ್ಲಿಂದ ಹದಿನೆಂಟು ಮುದ್ರಣಗಳಾಗಿದೆ ಇದುವರೆಗೂ. ಇದು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಮೊದಲನೇ ವರ್ಷದ ಪದವಿ ತರಗತಿಗಳಿಗೆ ಇದು ಅವ್ರಿಗೆ ಕನ್ನಡದ್ದು ಒಂದು ಪಠ್ಯಪುಸ್ತಕ ಆಗಿತ್ತು. ಹಾಗಾಗಿ ನನಗೆ ಪರಿಚಯ ಆಗಿದ್ದು, ಯಾಕಂದರೆ ನನ್ನ ಅಕ್ಕ ಅಲ್ಲಿ ಓದ್ತಾ ಇದ್ಲು, ಅವಳಿಗಿಂತ ಜಾಸ್ತಿ ನಾನು ಓದಿದ್ದೀನಿ. ಇದು ಹೆಂಗೆ ಶುರು ಆಗುತ್ತೆ ಕತೆ ಅಂದರೆ, ಇದು ಸಾಮಾಜಿಕ ಕಾದಂಬರಿ. ಎರಡು ಸಂಸ್ಕೃತಿಗಳ ಮಧ್ಯೆ ಹೆಂಗೆ, ಎರಡು ಸಂಸ್ಕೃತಿಗಳ ಮಧ್ಯೆ ಹೆಂಗೆ ವಿವಿಧತೆ ಇರುತ್ತೆ ಮತ್ತು ಅದ್ರದ್ದು ಎರಡು ವಿರುದ್ಧ ದಿಕ್ಕುಗಳು ಹೆಂಗಿರುತ್ತೆ ಅನ್ನೋದನ್ನ ಸಾಮಾಜಿಕ ಕಾದಂಬರಿಯಲ್ಲಿ ತೋರಿಸಿದ್ದಾರೆ. ಈ ಕೃತಿ ಹೆಸರು ಏನಿಟ್ಟಿದ್ದಾರೆ, ಇದು ಖಳನಾಯಕಿ ಕೃತಿಗೆ. ಡಾಲರ್ ಸೊಸೆ ಅನ್ನೋದು ಖಳನಾಯಕಿ ಪಾತ್ರ. ಆದರೆ ಆ ಪಾತ್ರನ ಜಾಸ್ತಿ ವಿಜೃಂಭಣೆ ಮಾಡಿಲ್ಲ, ಅದ್ರ ಸುತ್ತ ಪಾತ್ರಗಳು ಹೆಣೆದಿದ್ದಾರೆ. ಇದರಲ್ಲಿ ನಾಲ್ಕು ಮುಖ್ಯವಾದ ಪಾತ್ರಗಳಿದೆ, ಇನ್ನೆರಡು ಪೋಷಕ ಪಾತ್ರಗಳಿದೆ. ನಾಲ್ಕು ಮುಖ್ಯವಾದ ಪಾತ್ರಗಳು ಯಾವುದು ಅಂದರೆ, ಚಂದ್ರು ಅನ್ನೋನು ಅಣ್ಣ, ಗಿರೀಶ್ ಅನ್ನೋನು ತಮ್ಮ, ಗೌರಮ್ಮ ಮತ್ತೆ ಶಾಮಣ್ಣ ಅನ್ನೋರ್ಗೆ ಅವರಿಬ್ರು ಮಕ್ಕಳು, ಅವ್ರಿಗಿಬ್ರು ಸೊಸೆಯಂದ್ರಿದ್ದಾರೆ ಕತೆನಲ್ಲಿ. ಇದು ಮೇಯ್ನು. ಒಬ್ಳು ಸೊಸೆ ಅಮೆರಿಕಾದಲ್ಲಿದ್ದಾಳೆ, ಅವಳು ಶ್ರೀಮಂತ. ಇನ್ನೊಬ್ಳು ಸೊಸೆ ಬೆಂಗಳೂರಲ್ಲಿದ್ದಾಳೆ, ಜಯನಗರದ ಹತ್ರ, ಅವಳು ಧಾರವಾಡದವಳು. ಈ ಕತೆ ಓದ್ತಾ ಹೋದಂಗೆ ನಿಮಗೆ, ನನಗೆ ಅವಾಗ ಸುಧಾಮೂರ್ತಿ ಅವ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಅವರು ಇನ್ಫೋಸಿಸ್ ಸಂಸ್ಥಾಪಕರು, ಅವ್ರ ಜೊತೆ ಇದ್ದಾರೆ, ಅವ್ರ ಅವ್ರ ಮಡದಿ, ಅದು ಬಿಟ್ಟರೆ ಬೇರೆ ಏನು ಗೊತ್ತಿರಲಿಲ್ಲ. ಇದೆಲ್ಲ ಓದಿದ್ಮೇಲೆ ಇವತ್ತು ಬೆಳಗ್ಗೆ ಕುತ್ಕೊಂಡು ಮತ್ತೆ ಓದಿದೆ, ಇದು ಎಷ್ಟನೇ ಬಾರಿ ಗೊತ್ತಿಲ್ಲ. ಬಟ್ ಓದಿದಾಗ ತುಂಬ ವಿಚಾರಗಳು ಏನನ್ಸುತ್ತೆ ಅಂದರೆ, ಅದು ಅವರು ಏನು ಅವ್ರ ಸ್ವಂತ ಅನುಭವನ ಅವರು ಬೇರೆ ಬೇರೆ ಅವ್ರ ಕಣ್ ದೃಷ್ಟಿಯಿಂದ ಮತ್ತೆ ಬೇರೆಯವ್ರ ದೃಷ್ಟಿಯಿಂದ ನೋಡಿ ಬರೆದಿದ್ದಾರೆ. ಇದರಲ್ಲಿ ಕತೆ ಶುರು ಆಗೋದು, ಅವನು ಚಂದ್ರುಗೆ ಧಾರವಾಡಕ್ಕೆ ಕೆಲಸ ಸಿಕ್ಕಿರುತ್ತೆ. ಅದು ಮೊದಲನೇ ಕೆಲಸ ಇರುತ್ತೆ. ಯಾರೋ ಒಬ್ಬರು ಅಲ್ಲಿ ಸಂಬಂಧಿಕರು ಇರ್ತಾರೆ, ಅವ್ರ ಮನೇಲಿ ಉಳ್ಕೊಂಡು ಬೇರೆ ಕಡೆ ಮನೆ ಹುಡುಕ್ಬೇಕು ಅಂತ. ಒಂದ್ ಸ್ವಲ್ಪ ತಿರುವುಗಳು ಕೊಟ್ಟಿದ್ದಾರೆ. ಮೊದಲನೇ ಸಲ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಇದು ಏನೋ ಪ್ರೇಮ ಕತೆ ಅನ್ನೋ ತರ ಫಸ್ಟ್ ತಗೊಂಡು ಹೋಗಿದ್ದಾರೆ. ಆಮೇಲಿಂದ ಅದನ್ನ ತಿರುಗಿಸಿದ್ದಾರೆ. ಏನಂತ ತಿರುಗಿಸಿದ್ದಾರೆ ಅಂದ್ರೆ, ಅವನಿಗೆ ಅವನು ಮಹತ್ವಾಕಾಂಕ್ಷಿ ಚಂದ್ರು, ನಾನು ಬೇರೆ ಕಡೆಗೆ ಹೋಗ್ಬೇಕು, ನಾಸಾದಲ್ಲಿ ಕೆಲಸ ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತೆಲ್ಲ. ಅಲ್ಲಿ ಕೆಲವೊಂದು ಸಂದರ್ಭಗಳು ಬರೆದಿದ್ದಾರೆ. ಅದೇನಿದೆ ಅಂದ್ರೆ, ಇಲ್ಲಿ ಯಾವುದನ್ನು ನಾನು ಸರಿ ತಪ್ಪು ಅಂತ ವಿಮರ್ಶೆ ಮಾಡ್ತಿಲ್ಲ, ಅದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಷ್ಟೇ. ನಮ್ಮಲ್ಲಿ ಸುಮಾರು ಜನ ಭಾರತದಿಂದ ಬರ್ತೀವಿ, ನಾವು ಅಲ್ಲಿ ಕೆಲಸ ಮಾಡ್ತಿದ್ದಿದ್ದು ಕಂಪ್ನಿಗೆ, ಕಚೇರಿಗೆ ಅವ್ರಿಗೆ ನಾವು ಬಿಡ್ತೀವಿ ಅಂತ ಹೇಳಿದಾಗ ನಮಗೆ ಬಹಳಷ್ಟು ತೊಂದರೆಗಳಾಗೋ ಥರ ಪರಿಸ್ಥಿತಿಗಳು ಬರುತ್ತೆ, ಅಥವಾ ಇಲ್ಲಿ ಬಿಡ್ತೀವಿ, ಅದನ್ನೆಲ್ಲ ಅಲ್ಲಿ ಒಂದಷ್ಟು ತಂದಿದ್ದಾರೆ. ಅದು ತುಂಬ ಎಲ್ಲಿಗೆ ಲಿಂಕ್ ಆಗುತ್ತೆ ಅಂದರೆ ಇನ್ಫೋಸಿಸ್ ಎಂಪ್ಲಾಯೀಸ್ ಏನು ಮಾಡ್ತಾರೆ ಅಲ್ಲಿಗೆ ಸುಮಾರು ಲಿಂಕ್ ಆಗುತ್ತೆ ಅದು. ಅವನು ಏನೋ ಗ್ರೀನ್ ಕಾರ್ಡ್ಗೋಸ್ಕರ ಇಲ್ಲೇ ಇರ್ತಾನೆ, ಇಂಡಿಯಾಕ್ಕೆ ಹೋಗಲ್ಲ ಆ ಪರಿಸ್ಥಿತಿಗಳು ಬಂದಾಗ, ಬಟ್ ಊರಲ್ಲಿದ್ದಾಗ ನಂಗೆ ಇಲ್ಲಿ ಕೆಲಸ ಜಾಸ್ತಿ ಅಂತ ಹೇಳ್ತಿರ್ತಾನೆ. ಆ ಥರ ಎಲ್ಲ ಹಾಗೆ ಟ್ವಿಸ್ಟ್ ಏನಂತಂದ್ರೆ, ಇವನು ಧಾರವಾಡದಲ್ಲಿ ಯಾವ ಹುಡುಗಿ ನೋಡಿರ್ತಾನೆ, ಯಾರ ಮನೇಲಿ ಹೋಗಿ ಬಾಡಿಗೆಗಿರ್ತಾನೆ, ಅವಳ ಬಗ್ಗೆ ಇವನಿಗೆ ಇಂಟ್ರೆಸ್ಟ್ ಇರುತ್ತೆ. ಅವಳು ಸುಂದ್ರಿ, ಅವಳು ಚೆನ್ನಾಗಿ ಟ್ಯಾಲೆಂಟೆಡ್, ಅವಳಿಗೆ ಸಂಗೀತ ಬರುತ್ತೆ, ಚೆನ್ನಾಗಿ ಹಾಡ್ತಾಳೆ, ಅವಳು ಮಿತಭಾಷಿ, ನೀವು ಏನೇನು ಬೆಸ್ಟ್ ಕ್ಯಾರೆಕ್ಟರ್ಸ್ ಏನೇನು ನೋಡ್ತೀರಾ ಅದೆಲ್ಲ ಇದೆ. ಅವಳು ಇವನು ಇಂಡಿಯಾಗೆ ಯಾವ ಗ್ರೀನ್ ಕಾರ್ಡ್ಗೋಸ್ಕರ ಏನಕ್ಕೆ ಬರಲ್ಲ, ಅದರಿಂದ ಮಿಸ್ ಆಗಿ ಅವ್ನ ತಮ್ಮಂಗೆ ಹೆಂಡತಿ ಆಗ್ತಾಳೆ ಅವಳು ಕತೆನಲ್ಲಿ. ಸೊ ಹುಡುಗಿ ಮಿಸ್ ಆದ್ಲು ಅವನಿಗೆ. ಆಮೇಲೆ ಅರೇಂಜ್ ಮ್ಯಾರೇಜಲ್ಲಿ ಡಾಲರ್ ಸೊಸೆನ್ ಮದುವೆ ಆಗ್ತಾಳೆ. ಅವಳ ಹೆಸರು ಜಮುನಾ ಅಂತ. ಅವಳ ಜೊತೆ ಅಮೆರಿಕಕ್ಕೆ ಬರ್ತಾಳೆ. ಕತೆನಲ್ಲಿ ಜಾಸ್ತಿ ಇದೇ ಜಾಗ ಅದೇ ಜಾಗ ಅಂತ ತುಂಬಾ ಅವರು ಹೇಳಕ್ ಹೋಗಿಲ್ಲ, ಆದ್ರೆ ಫ್ಲೋರಿಡಾನ ನಲ್ಲಿ ಅವನಿದಾನೆ ಅನ್ನೋ ಥರ ಒಂದು ರೆಫರೆನ್ಸ್ ಪಾಯಿಂಟ್ ಇಟ್ಟು ಅಲ್ಲಿಂದ ಸುತ್ತ ಎಲ್ಲ ಮಾತಾಡಿದ್ದಾರೆ ಅವರು. ಒಂದು ಖುಷಿ ವಿಚಾರ ಏನಂದ್ರೆ, ಕತೆ ಕೊನೆಯಲ್ಲಿ ಮುಗಿಬೇಕಾದ್ರೆ ಅವರ ಗೌರಮ್ಮ ಅಂತ ಏನಿದೆಯಲ್ಲ ಅವ್ರಿಗೆ ಮತ್ತೆ ಅವ್ರ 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 ದೃಷ್ಟಿ ಏನಿರುತ್ತೆ ಅಂದ್ರೆ, ಅಮೆರಿಕ ಅಂದ್ರೆ ಯಾವಾಗ್ಲೂ ಖುಷಿ ದೇಶ, ಅವ್ರು ಚೆನ್ನಾಗಿರ್ತಾರೆ, ದುಡ್ಡಿರುತ್ತೆ, ಡಾಲರ್ ಇರುತ್ತೆ, ನನ್ನ ಮಗ ಮೊದಲನೇ ಮಗ ತುಂಬಾ ಚೆನ್ನಾಗಿದ್ದಾನೆ, ಎರಡನೇ ಮಗ ಅವನು ಅಷ್ಟಿದಿಲ್ಲ, ಅದು ಇದು ಅಂತ. ಅವ್ನು ಗಿರೀಶ ಎಲ್ಲ ಮಾಡ್ತಿರ್ತಾನೆ ಮನೆಯಲ್ಲಿ, ಅವನು ಮನೆ ಕಡೆ ನೋಡ್ತಿರ್ತಾನೆ, ಇವನ್ ಮನೆ ಕಡೆ ನೋಡ್ತಿರಲ್ಲ, ಬಟ್ ಬಂದಾಗ ದುಡ್ಡು ಕೊಡ್ತಿರ್ತಾನೆ, ಅವ್ರಿಗೆಲ್ಲ ಬೇರೆ ಥರ ತೋರಿಸ್ತಿರ್ತಾನೆ, ಆ ಥರದ್ದೆಲ್ಲ. ಅದರಲ್ಲಿ ಖುಷಿ ವಿಚಾರ ಏನಂದ್ರೆ, ಕತೆ ಇನ್ನೇನು ಮುಗಿಯುತ್ತೆ ಅನ್ಬೇಕಾದ್ರೆ ಮಿನಿಸೋಟಾ ರೆಫರೆನ್ಸ್ ಬರುತ್ತೆ ಅದ್ರಲ್ಲಿ. ಯಾ ಏನಕ್ಕೆ ರೆಫರೆನ್ಸ್ ಬರುತ್ತೆ ಅಂದ್ರೆ, ಅವ್ರಿಗೆಲ್ಲ ಸಾಕಪ್ಪ ಅಂತ ಅವ್ರು ವಾಪಸ್ ಹೋಗಕ್ ರೆಡಿ ಆಗಿರ್ತಾರೆ. ಅವ್ರ ಅಮ್ಮ ಗೌರಮ್ಮ ಅಂತ, ಅವ್ರನ್ನ ಕರ್ಕೊಂಡು ಹೋಗಕ್ ಒಬ್ಬ ಬರ್ತಾನೆ ಕ್ಯಾರೆಕ್ಟರ್, ಅವನು ಮಿನಿಸೋಟಾ ಇಂದ ಬಾಂಬೆಗೆ ಅವ್ನ ಫ್ಲೈಟ್ ಇರುತ್ತೆ. ಸೊ ಆ ಫ್ಲೈಟಲ್ಲಿ ಇವ್ರನ್ನ ಕರ್ಕೊಂಡು ಹೋಗ್ತಾನೆ. ಸೊ ಮಿನಿಸೋಟಾ ರೆಫರೆನ್ಸ್ ಇದೆ ಅದು. ಅದನ್ನ ಹುಡುಕ್ದೆ ಇವತ್ತು ಬೆಳಗ್ಗೆ ಓದಿ, ಇನ್ನೊಂದ್ಸಲ ಓದಿ. ನನಗೆ ಕನ್ಸಲ್ಲಿ ಕೇಳಿದ್ರು ಹೇಳ್ತೀನಿ, ಇದು ಅಷ್ಟು ಸಲ ಓದಿದ್ದೀನಿ. ತಿಂಡಿ ನಂಗೊಂದು ಅಭ್ಯಾಸ ಆಯ್ತು ಏನಂದ್ರೆ, ತಿಂಡಿ ತಿನ್ಬೇಕು ಊಟ ಮಾಡ್ಬೇಕು ಅಂದ್ರೆ ಕೈಯಲ್ಲಿ ಬುಕ್ ಇರ್ಬೇಕು, ಬುಕ್ ಓದ್ಕೊಂಡು ಇವತ್ತಿಗೂ ಮಾಡ್ತೀನಿ ಅದನ್ನ. ಮಧ್ಯದಲ್ಲಿ ಕತೆಗಳು ಏನಾಗುತ್ತೆ ಅಂದ್ರೆ, ಇಲ್ಲಿ ಅಮೆರಿಕಾದಲ್ಲಿ ಬೇರೆ ಬೇರೆ ಇಂಡಿಯಾಯಿಂದ ಬಂದವ್ರದ್ದು ಅವ್ರವ್ರ ಸಿಚುಯೇಷನ್ಸ್ ಏನಿರುತ್ತೆ, ಇಪ್ಪತ್ತೈದು ವರ್ಷದ ಹಿಂದೆ ಬಂದವರು, ಮೂವತ್ತು ವರ್ಷದ ಹಿಂದೆ ಬಂದವರು, ಈಗ ಬಂದವರು, ಹೊಸ ಜನ್ರೇಷನ್ ಎಲ್ಲ ಥರನೂ ತುಂಬ ಚೆನ್ನಾಗಿ ಅದರಲ್ಲಿ ವಿವರಣೆ ಕೊಟ್ಟಿದ್ದಾರೆ. ಮತ್ತು ಇಲ್ಲಿರೋದೆಲ್ಲ ಚೆನ್ನಾಗಿದೆ, ಅಲ್ಲಿ ಚೆನ್ನಾಗಿಲ್ಲ, ಆ ಥರದ್ದಿಲ್ಲ. ಬಟ್ ಪುಸ್ತಕ ಓದಿದ್ಮೇಲೆ ನಾನು ಇಲ್ಲಿ ಹೇಳಲ್ಲ ಕತೆ ಏನಾಗುತ್ತೆ ಅಂತ. ಅಲ್ಲಿ ಮೇನ್ ಏನಾಗ್ತಿರುತ್ತೆ ಅಂದ್ರೆ, ಅವ್ರಿಗೆ ಕಂಪ್ಯಾರಿಸನ್ ಬರ್ತಿರುತ್ತೆ. ನಾನು ಎರಡನೇ ಸೊಸೆ ನನಗೆ ಏನು ಇಂಪಾರ್ಟೆಂಟ್ ಅಲ್ಲ, ನನಗೆ ಮೊದಲನೇ ಸೊಸೆ ಇಂಪಾರ್ಟೆಂಟ್, ಅದು ಇದು ಅಂತ. ಇಲ್ಲಿ ಬಂದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಇಲ್ಲಿ ಡೇ ಕೇರ್ ಸಿಚುಯೇಷನ್ ಹೆಂಗಿರುತ್ತೆ. ಆಮೇಲೆ ಮಗ ಅಲ್ಲಿ ಬಂದಾಗ ನೀರಿನ ತರ ಹಣ ಖರ್ಚು ಮಾಡ್ತಿರ್ತಾನೆ, ಇಲ್ಲಿ ಬಂದಾಗ ಏನ್ ಮಾಡ್ತಿರ್ತಾನೆ, ಇಲ್ಲಿ ಬಂದಾಗ ಡಾಲರ್ ಡಾಲರ್ಗೂ ಹುಡುಕ್ತಿರ್ತಾರೆ. ಒಂದು ಸಂದರ್ಭ ಬರುತ್ತೆ ಅದರಲ್ಲಿ, ಐದು ಡಾಲರ್ ಕಮ್ಮಿ ಅನ್ಬಿಟ್ಟು ಇಪ್ಪತ್ ಮೈಲ್ ಹೋಗಿ ಬರೋಣ ಅಂತ ಅವ್ರ ಅಮ್ಮನ್ ಕರ್ಕೊಂಡು ಹೋಗ್ತಾನ ಅವನು. ಅವ್ರಮ್ಮ ಏನ್ ಐದ್ ಡಾಲರ್ಗೆ ಅಷ್ಟು ದೂರ ಏನಕ್ಕೆ ಹೋಗ್ತೀಯ ನೀನು ಅಂತಂದ್ರೆ, ನಾನು ನಿನ್ಗೆ ಗ್ಯಾಸ್ ಹಾಕ್ಸಿದ್ರೆ ನನಗೆ ಒಂದ್ ಡಾಲರು, ಇದು ಎರಡ್ ಸಾವಿರದ ಕತೆ, ನನಗೆ ನಾಲ್ಕು ಡಾಲರ್ ಉಳಿಯುತ್ತೆ, ಸೊ ನಾನು ಅದಕ್ಕೋಸ್ಕರ ಅಲ್ಲಿ ಹೋಗ್ತೀನಿ ಅಂತ ಅವನು ಓಡ್ಸಕ್ಕೆ ರೆಡಿ ಇರ್ತಾನೆ. ಆ ಥರದನ್ನೆಲ್ಲ ಸಣ್ಣ ಸಣ್ಣದನ್ನ ತಗೊಂಬಂದಿದ್ದಾರೆ. ಆ, ನನ್ನ ನನ್ನ ದೃಷ್ಟಿಕೋನದಲ್ಲಿ ಇದೇನಂತಂದ್ರೆ, ಇಲ್ಲಿ ಯಾರು ಸರಿ ತಪ್ಪು ಅನ್ನೋದಕ್ಕಿಂತ ಅವ್ರವ್ರ ಪರ್ಸ್ಪೆಕ್ಟಿವ್ ಇಂದ ಯಾರ್ಯಾರು ಹೆಂಗಿರ್ತಾರೆ, ಬೇರೆ ಬೇರೆ ಪಾತ್ರ ಪೋಷಣೆ ಹೆಂಗಿರುತ್ತೆ ಅನ್ನೋದನ್ನ ಹೇಳಿದ್ದಾರೆ. ಚೆನ್ನಾಗಿ ಬುಕ್ ಓದ್ಸ್ಕೊಂಡು ಹೋಗುತ್ತೆ. ಅವ್ರದ್ದು ಬರವಣಿಗೆ ಶೈಲಿ ಅದೊಂದು ಚೆನ್ನಾಗಿದೆ. ನಿಮ್ಗೆ ಎಲ್ಲೂವೆ ನಾನೆಲ್ಲೋ ಕಥೆಯನ್ನು ಕಳೆದೋದೆ ಅಥವಾ ಬೇರೆ ಎಲ್ಲೋ ಹೊಟ್ಟೋದೆ ಆ ಥರ ಯಾರು ಒಬ್ರ ಜೊತೆ ಕೂತ್ಕೊಂಡು ಮಾತಾಡ್ದಂಗಿದೆ ಅವ್ರ ಜೊತೆ ನೀವು ಅವ್ರ ಬುಕ್ ಓದಿದಾಗ. ಅವ್ರ ಭಾಷೆ ಮೇಲೆ ತುಂಬ ಹಿಡ್ತಾ ಇದೆ, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತೆ ತಿರುವುಗಳು ಕೊಡ್ತಾ ಹೋಗ್ತಾರೆ. ನೀವು ಯಾರೋ ಒಬ್ರು ಇದು ಮಾಡಿರ್ತೀರ, ಅವ್ನ್ ಒಂದು ಕ್ಯಾರೆಕ್ಟರ್ ಬರುತ್ತೆ, ಅದು ಸುಮಾರು ಒಂದು ಅರವತ್ತು ಎಪ್ಪತ್ತು ಪುಟಗಳಾದ್ಮೇಲೆ ಆ ಕ್ಯಾರೆಕ್ಟರ್ನ ಲಿಂಕ್ ಮಾಡ್ತಾರೆ ಬೇರೆ ಇನ್ನೊಂದ್ ಕಡೆ ಇಲ್ಲಿಗೆ ತಗೊಂಬಂದು. ಅದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಲಿಂಕಿಂಗ್. ಸೊ ಓವರ್ ಆಲ್ ಇದು ಓದಿದ ಮೇಲೆ ಅವ್ರದ್ದು ಬೇರೆ ಇನ್ನೊಂದಷ್ಟು ಪುಸ್ತಕಗಳು ಓದಿದ್ದೀನಿ. ಸಾಫ್ಟ್ ಮನ ಅಂತ ಒಂದಿದೆ ಒಂದಿದೆ ಅದರಲ್ಲಿ ಸಣ್ಣ ಸಣ್ಣ ಕಥೆಗಳು ಬರುತ್ತೆ. ನೀವೊಂದು ನಾಲ್ಕು ಮೂವ ಎಲ್ಲರೂ ಜರ್ನಿ ಮಾಡ್ತೀರಾ ಅಂದ್ರೆ ಮೂವತ್ತು ನಲ್ವತ್ತು ಕಥೆಗಳು ಬರುತ್ತೆ ಅದ್ರಲ್ಲಿ, ಚಿಕ್ಕ ಚಿಕ್ಕದು ಎಕ್ಸ್ಪೀರಿಯನ್ಸಸ್, ಅದನ್ನು ಓದ್ಬೋದು. ಮತ್ತೆ ಅವರು ತುಂಬಾ ಸೋಷಿಯಲ್ ವರ್ಕ್ ಮಾಡ್ತಾರೆ. ಅಂದ್ರೆ ದೇವದಾಸಿ ಪದ್ಧತಿ ರಿಮೂವ್ ಮಾಡೋಕ್ಕೆ ಉತ್ತರ ಕರ್ನಾಟಕ ಆ ಕಡೆ ಎಲ್ಲ ತುಂಬಾ ಅದು ಜೋರಾಗಿದ್ದಿದ್ದಂಥ ಕಾಲ. ಇವ್ರಿಗೆ ಸುಮಾರು ಅನುಭವಗಳಾಗಿದೆ ಅಲ್ಲಿ ಹೋದಾಗ. ಹೆಂಗೆ ಅಂದ್ರೆ ಇವ್ರಿಗೆ ಚಪ್ಪಲಿಲೆಲ್ಲ ಹೊಡೆದಿದ್ದಾರೆ ಅವರಿಗೆ, ಆ ಅನುಭವಗಳೆಲ್ಲ ಆಗಿದೆ. ನೀನ್ ಯಾಕೆ ನನ್ನ ಹತ್ರ ಬಂದಿದ್ಯಾ, ನೀನು ಪತ್ರಕರ್ತರು, ನೀವು ನನಗೆ ಕರ್ಕೊಂಡೋಗಿ ನಮ್ಮ ಬಗ್ಗೆ ಕೆಟ್ಟದಾಗಿ ಬರೀತೀರಾ, ಅದಾಗತ್ತೆ ಇದಾಗತ್ತೆ, ಅದೆಲ್ಲ ಅನುಭವಿಸಿನೂ ಇವತ್ತಿನ ದಿನ ಅವ್ರುಗಳೆಲ್ಲ ಇನ್ಫೋಸಿಸ್ ಫೌಂಡೇಶನ್ ವರ್ಕ್ ವರ್ಕ್ ಮಾಡೋ ಥರ ಅವ್ರನ್ನ ಕರ್ಕೊಂಬಂದಿದ್ದಾರೆ ಅದರಿಂದ ಆಚೆ. ಅದ್ರದ್ದು ಕತೆಗಳೆಲ್ಲ ಸುಮಾರು ಅಲ್ಲಿ ಬರುತ್ತೆ. ಅವ್ರು ಅವ್ರ ಜೀವನ ಹೆಂಗಿರುತ್ತೆ, ಅವ್ರ ಮೈಂಡ್ ಸೆಟ್ ಹೆಂಗಿರುತ್ತೆ, ಏನಕ್ಕೆ ಅಂತೆಲ್ಲ. ಓವರ್ ಆಲ್ ನಂದು ಫೇವ್ರೆಟ್ ರೈಟರ್. ನಾನೊಂದು ಸ್ವಲ್ಪ ಹವ್ಯಾಸ ಬರಿತೀನಿ. ನಮ್ದೆಲ್ಲ ರವಿ ಬೆಳಗೆರೆ, ವಿಶ್ವೇಶ್ವರ ಭಟ್ಟು ಅವ್ರದ್ದೆಲ್ಲ ಇನ್ಫ್ಲೂಯೆನ್ಸ್ ಜಾಸ್ತಿ. ಯಾಕಂದ್ರೆ ಅವ್ರದ್ದನ್ನು ಓದ್ತಾ ಬಂದಿದ್ದು. ಕನ್ನಡ ಇಂಗ್ಲೀಷ್ ಮಿಕ್ಸ್ ಮಾಡಿ ಬರೆಯೋದು ಒಂದು ಸ್ವಲ್ಪ ಬರುತ್ತೆ. ಸೊ ಇಲ್ಲಿ ಬೇರೆ ಯಾರಿಗಾರು ಬರವಣಿಗೆ ಇಂಟ್ರೆಸ್ಟ್ ಇದೆ, ಅವ್ರ ಜೊತೆ ಕೆಲಸ ಮಾಡೋಕೆ ಇಷ್ಟ ಇದೆ.
ಹೋಗಿದೆ, ಪಣೀಶ್ ಹೋಗಿದೆ. ಪಣೀಶ್ ಅವರು ಸ್ಟಾರ್ಟ್ ಮಾಡಿದ್ರು ಒಂದು ಆ, ಹೋದ ವರ್ಷ ಸ್ಟಾರ್ಟ್ ಮಾಡಿದ್ರು, ಈ ವರ್ಷ ಹೇಳಿದ್ರು, ಈ ವರ್ಷ next year.
Inter inter break.
ಹಾಂ.
ಕ್ವಶನ್ ಏನಂದ್ರೆ, ಡಾಲರ್ ಸೊಸೆ ರೂಪಾಯಿ ಸೊಸೆ ಆಗ್ತಾಳ ಅಥವಾ ಇಲ್ಲಿರೋರು ವಾಪಸ್ ಇಂಡಿಯಾಕ್ಕೆ ಹೋಗ್ತಾರ? ನಮ್ಗೆಲ್ಲ ಪ್ರಶ್ನೆ ಇದೆ. ನಾವು ಒಂದಿನ ವಾಪಸ್ ಹೋಗ್ತೀವ ನಾವು? ನನಗಂತೂ ಇದೆ ಯಾ ಅಂತ.
ವಾಪಸ್ ಹೋಗ್ತೀವಿ, ಯೋಚನೆ ಮಾಡೋಣ.
ಇಲ್ಲ, I was about to ask that question. ರೂಪಾಯಿ ಸೊಸೆ ಬುಕ್ ಯಾವಾಗ ಬರುತ್ತೆ?
ನಾವು ಬರಿಬೋದು, ನಾವು ಬರಿಬೋದು.
ಇವ್ರು ಬರೀತಾರೆ, ಗಣೇಶ್ ಅವ್ರು ಬರೀತಾರೆ.
ನನ್ನ ಹತ್ರ ಒಂದು
ಆಯ್ತಾ, ಎರಡನೇದು ಆ ಕಾಲೇಜ್ ಓದ್ಬೋದು.
ಇಲ್ಲ, ಅದರಲ್ಲಿ ಒಂದು ಒಂದು ತುಂಬಾ ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಬರುತ್ತೆ ಅದರಲ್ಲಿ. ಅವಳು ವಿನುತಂಗೆ ಅವಳು ತುಂಬಾ ತ್ಯಾಗಮಯಿ, ಆ ಥರ ಪಾತ್ರ ಪೋಷಣೆ ಮಾಡ್ಕೊಂಡು ಹೋಗಿದ್ದಾರೆ. ಅವಳಿಗೆ ಒಂದ್ಸಲ ಅನ್ಸುತ್ತೆ, ಇವ್ರು ಯಾವಾಗ ಅತಿರೇಕಕ್ಕೆ ಹೋಗ್ತಾರೆ ಅವಾಗ ಒಂದಿನ ಕುತ್ಕೊಂಡು ಹೇಳ್ತಾಳೆ, ಏನಂದ್ರೆ ಒಂದ್ ಒಂದಿನ ಈ ಡಾಲರ್ ದುಡ್ಡೆಲ್ಲ ಇಳಿದು ಕೆಳಗೆ ಹೊಟ್ಟೋಗ್ಬಿಡ್ಬೇಕು, ರೂಪಾಯಿ ಮೇಲ್ ಬರ್ಬೇಕು, ಅಲ್ಲಿರೋರೆಲ್ಲ ಇಲ್ಲಿ ಬಂದು ನಮ್ಮ ಹತ್ರ ಕೆಲಸ ಕೇಳ್ಬೇಕು ಅಂತ. ಆ ಆ ಈ ಆಲ್- ಆ- ಆಗ್ಲೇ ಆಗಿದೆ, ಉಪೇಂದ್ರಂದು ಸೂಪರ್ ಫಿಲಮ್ ಅಲ್ಲಿ ಆಲ್ರೆಡಿ ತೋರಿಸಿದಾರೆ ಅದನ್ನ. ಸೊ ಆ ಮೂವಿ ನೋಡಿದಾಗ ಓಕೆ, ಸೊ ಇದೇ ಪರ್ಸ್ಪೆಕ್ಟಿವ್ ಅವ್ರು ಹೇಳ್ತಿದ್ದಿದ್ದು ಅಂತ ಕನೆಕ್ಟ್ ಆಗಿತ್ತು.
ನಿಂದು ನಿನ್ ಬುಕ್ ಏನೋ ಬರಿತಾ ಇದೆಯಲ್ಲ, ಅದ್ರ ಬಗ್ಗೆ.
ಆ, ಅದು ಪೂರ್ಣ ಆಗಿಲ್ಲ.
ಅಲ್ಲ, ಪರವಾಗಿಲ್ಲ, ಯಾವ
ನೀ ಮಾತಾಡ್ತೀಯಾ ಲಕ್ಕಿ?
ಹ್ಞೂ, ನೀವು ಮಾತಾಡಿ, ಅವರು ಬುಕ್ ಬರಿತಾ ಇದಾರಲ್ಲ.
ವಾಸ್ತವ.
ಸೊ ಒಂದು ನೀವು ಆ ಬುಕ್ನ ತುಂಬಾ ಸರಿ ಓದಿದ್ದೀರಿ ಅಂತ ಹೇಳಿದ್ರಿ. ಸೊ ಏನು ನಿಮಗೆ ಅಟ್ರಾಕ್ಟ್ ಮಾಡ್ತದೆ ಓದೋದಕ್ಕೆ?
ಆ ನನಗೆ ಸುಮಾರು ನಾನು ಕಾಲೇಜಲ್ಲಿ ಇದ್ದೆ ಇನ್ನಾಗ, ಅಂದರೆ ಆ ಕಾಲೇಜ್ ಶುರು ಮಾಡಿದ್ದೆ. ಮೊದಲನೇದು ನಮಗೆಲ್ಲ ಅಮೆರಿಕ ಅಂತ ಗೊತ್ತಿದ್ದಿದ್ದು ಅಮೆರಿಕ ಅಮೆರಿಕ ಪಿಕ್ಚರ್ ನೋಡಿ, ಲಾಸ್ ವೇಗಾಸ್ ನೋಡ್ಬಿಟ್ಟು ಅದೇ ಅಮೆರಿಕ ಅನ್ಕೊಂಡ್ಬಿಟ್ಟಿದ್ವಿ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ನಾನು ಫಸ್ಟ್ ಕೊಲರಾಡೋಕೆ ಬಂದಿದ್ದು, ಸುತ್ತ ನೋಡಿದ್ರೆ ಏನೂ ಇಲ್ಲ ಅಲ್ಲಿ. ನೀವು ನೋಡಿದಷ್ಟು ದೂರನೂ ನಿಮಗೆ ಪ್ರೇರಿ ಫೀಲ್ಡ್ ಕಾಣುತ್ತಲ್ಲಿ, ಹುಲ್ಗಾವಲು, ನೀವು ಎಷ್ಟು ದೂರ ಕಣ್ಣಾಯಿಸಿದ್ರು ಅದೇ ಮರಗಳು ಗಿಡಗಳು ಅದೆಲ್ಲ. ನನಗೆ ಒಂದು ಕುತೂಹಲ, ಏನು ಏನು ಕತೆ ಬರೆದಿದ್ದಾರೆ ಇವರು ಅಂತ. ಇನ್ನೊಂದು ಪರ್ಸ್ನಲ್ ಆಗಿ ನಾನು ಸಾಮಾಜಿಕ ಕಾದಂಬರಿಗೆ ಜಾಸ್ತಿ ಕನೆಕ್ಟ್ ಆಗ್ತೀನಿ, ನಾ ಬರೆದಿರೋದು ಅದೇ ಥರದ್ದೇ ಇದೆ. ಎರಡು ವಿಚಾರಕ್ಕೆ, ಒಂದು ನಾವು ಜೀವನದಲ್ಲಿ ತುಂಬ ಜನನ ನಾವು ಭೇಟಿ ಆಗ್ತಿರ್ತೀವಿ, ಪರಿಚಯ ಮಾಡ್ಕೋತೀವಿ, ಅವ್ರ ಜೊತೆ ಸಮಯ ಕಳಿತೀವಿ, ಅದು ನಮ್ಮ ಕೆಲಸದಲ್ಲಿ ಇರ್ಬೋದು, ಮನೇಲಿ ಇರ್ಬೋದು, ಇನ್ನೊಂದಿರ್ಬೋದು. ಬಟ್ ಆ ಸಂಬಂಧಗಳು ಬೇರೆ ಚೇಂಜ್ ಆಗ್ತಾ ಹೋಗುತ್ತೆ ನಾವು ಹೋದೋದು ಬೇರೆ ಬೇರೆ ಜಾಗಕ್ಕೆ. ಈಗ ಯಾರೋ ಒಬ್ರು ನಮ್ಮ ಜೊತೆ ತುಂಬ ಇದ್ದೇ ಇರ್ತಾರೆ ಅಂತ ಅನ್ಕೊಂಡಿದ್ದವರು ನೆಕ್ಸ್ಟ್ ಇನ್ನೊಂದು ವರ್ಷ ಎರಡು ವರ್ಷದಲ್ಲಿ ಅವ್ರಿಗೂ ನಮಗೂ ಮಾತೇ ಇರಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ. ಯಾರೋ ಒಬ್ರನ್ನೊಬ್ರು ದ್ವೇಷಿಸಲ್ಲ, ಬಟ್ ಪರಿಸ್ಥಿತಿ ಅವ್ರ ಜೀವನ ಅವ್ರಿಗೆ ನಡೀತಿರುತ್ತೆ, ನಮ್ಮ ಜೀವನ ನಮಗೆ ನಡೀತಿರುತ್ತೆ, ಆ ಥರದ್ದೆಲ್ಲ ಆಗ್ತಿರುತ್ತೆ. ಸೊ ಆ ಇದರಲ್ಲಿ ತುಂಬಾ ಓದ್ತಿದ್ದೆ. ಮತ್ತೆ ಇನ್ನೊಂದು ಏನಕ್ಕೆ ಅಂದ್ರೆ, ಇಲ್ಲಿ ಕೆಲವೊಂದು ಸಿಟಿಗಳ ಹೆಸರೆಲ್ಲ ಬರ್ದಿದ್ದಾರೆ ಅದರಲ್ಲಿ, ಸಿಟಿ ಅಥವಾ ಅಲ್ಲಿ ಕಲ್ಚರು, ಅಲ್ಲಿ ತುಂಬಾ ಇಂಡಿಯನ್ ಸ್ಟೋರ್ಸ್ ಬಗ್ಗೆ ಮಾತಾಡ್ತಾರೆ ಅಲ್ಲಿ. ಬಟ್ ಆ ಇಂಡಿಯನ್ ಸ್ಟೋರ್ಸ್ ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ, ನನಗೆ ಒಂದು ಕಲ್ಪನೆ ಅವಾಗ ಇಂಡಿಯನ್ ಸ್ಟೋರ್ಸ್ ಅಂದ್ರೆ ಏನಿರುತ್ತೆ ಅಲ್ಲಿ ಅಂತ. ಇಂಡಿಯನ್ ಸ್ಟೋರ್ಸ್ ಅಂದ್ರೆ ಓ ಎಲ್ಲ ಸಿಗುತ್ತೆ ಅಲ್ಲಿ, ಅದಿದೆ ಇದಿದೆ ಅಂತೆಲ್ಲ ಅವ್ರ ಕಾಮ್ ಅವ್ರದ್ದು ಸಂಭಾಷಣೆನಲ್ಲಿ ಬರ್ತಿರುತ್ತೆ. ನಮಗ್ ನನಗೆ ಕ್ಯೂರಿಯಾಸಿಟಿ ಅವಾಗ, ನಮ್ಮ ಮನೆ ಹತ್ರ ಇರೋ ಅಂಗಡಿ ಹೆಂಗಿದೆ, ಅಲ್ಲಿರೋ ಅಂಗಡಿ ಹೆಂಗಿದೆ, ಅವ್ರ ನಮ್ಗೆ ಸೂಪರ್ ಮಾರ್ಕೆಟ್ ಎಲ್ಲ ಗೊತ್ತಿರಲಿಲ್ಲ. ನಾನು ಆ ಜನ್ರೇಷನ್ ನಮ್ಗೆ ಪಕ್ಕದ ಮನೆ ಹತ್ರ ಕಿರಾಣಿ ಅಂಗಡಿ ಗೊತ್ತಿದ್ದು, ದಿನ ಹೋಗಿ ಸಾಮಾನ್ ತರವಿ, ಸಾಸಿವೆ ತರಕ್ ಹೋಗ್- ಒಲೆ ಮೇಲೆ ಬಾಣ್ಲೆ ಇಟ್ಬಿಟ್ಟು ಸಾಸಿವೆ ತರಕ್ ಹೋಗಿರೋ ದಿನಗಳೆಲ್ಲ ಇದೆ. ಆ ತರ ಆ, ಓದಿದ್ದವನಿಗೆ ಇಲ್ಲಿ ಓ ಎಲ್ಲ ಒಂದೇ ಅಂಗಡಿಲಿ ಸಿಗುತ್ತೆ, ಗಣೇಶನ ವಿಗ್ರಹ ಸಿಗುತ್ತೆ, ಇನ್ನೊಂದೇನೋ ಸಿಗುತ್ತೆ ಅಂತೆಲ್ಲ ಅವ್ರು ಬರ್ದಾಗ, ಓ ಹೆಂಗ್ ಮಾಡ್ತಾರೆ ಇದನ್ನೆಲ್ಲ, ಓ ಅದು ಅದು ಒಂದು ವೃತ್ತಿ ಇದೆಯಾ ಅಲ್ಲಿ. ನಮ್ಗೆ ಮೈಂಡ್ ಸೆಟ್ ಇದೆ ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೇಕು ಇಲ್ಲಿ ಬಂದವರು ಅಂತ. ನಾವು ಅದನ್ನ ಇಲ್ಲಿ ಚೆನ್ನಾಗಿ ನೋಡಿದ್ವಿ. ಆ ಬುಕ್ ಓದಾಗ ಏನು ಇಲ್ಲಿ ಬರ್ಬೇಕಂತೆಲ್ಲ ಏನು ಇರಲಿಲ್ಲ, ಕ್ಯೂರಿಯಾಸಿಟಿ ಅಷ್ಟೆ. ಬಟ್ ಇವತ್ತಿಲ್ಲಿ ಬಂದು ಮಿನಿಸೋಟಾದಲ್ಲಿ ಕುತ್ಕೊಂಡು ಅದೇ ಬುಕ್ ಓದಾಗ ಅದು ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ.